ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮುಂಗಾರು ಆರಂಭದಲ್ಲಿ ರಾಜ್ಯದಾದ್ಯಂತ ಭರ್ಜರಿ ರೋಹಿಣಿ ಮಳೆಯಾಗಿತ್ತು. ರೋಹಿಣಿ ಮಳೆ ತೃತೀಯ ಅನ್ನದಾತರು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಅಷ್ಟೇ ಹುರುಸಾಗಿ ಬೆಳೆದಿತ್ತು. ಆದರೆ ಇಲ್ಲಿ ಯಾವಾಗ ವರುಣದೇವ ಮುನಿಸಿಕೊಂಡಿದ್ದಾನೆ, ಇದರಿಂದಾಗಿ ಒಣಗುತ್ತಾ ಇರುವ 8 ಎಕರೆ ಹೆಸರು ಬೆಳೆಯನ್ನ ಸ್ವತಃ ರೈತನೇ ನಾಶಪಡಿಸಿರುವಂತಹ ಘಟನೆ ಕೊಪ್ಪಳದ ಕುಕನೂರು ತಾಲೂಕಿನ ಮಸಬಾ ಹಂಚಿನಾಳ ಗ್ರಾಮದಲ್ಲಿ ಜರುಗಿದೆ. ಶರಣಪ್ಪ ಎನ್ನುವ ರೈತ 8 ಎಕರೆ ಜಮೀನಿನಲ್ಲಿ ಹೆಸರು ಬೆಳೆಯನ್ನ ಬೆಳೆದಿದ್ರು. ಆದರೆ ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆ ಬಿತ್ತನೆ ಮಾಡಿದ ಹೆಸರು ಬೆಳೆ ಒಣಗುವುದಕ್ಕೆ ಆರಂಭಿಸಿದ ಹಿನ್ನೆಲೆ ಈ ರೈತನಿಗೆ ದಿಕ್ಕು ತೋಚದಂತಾಗಿ ಶರಣಪ್ಪ ಎನ್ನುವ ರೈತ ಟ್ರ್ಯಾಕ್ಟರ್ ಮೂಲಕ ಸ್ವತಃ ತಾನೇ ಬೆಳೆದಂತಹ ಹೆಸರು ಬೆಳೆಯನ್ನ ಟ್ರ್ಯಾಕ್ಟರ್ ಮೂಲಕ ತಾನೇ ಹರಗಿ ನಾಶ ಮಾಡಿದ್ದಾನೆ. ಈ ರೈತ ಅಷ್ಟೆಲ್ಲ ಈ ಭಾಗದಲ್ಲಿ ಮಳೆ ಇಲ್ಲದೆ ಕುಕನೂರು, ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ ಹಲವಾರು ಹಳ್ಳಿಯಲ್ಲಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಮುಂಗಾರು ಆರಂಭದಲ್ಲಿ ಬಿತ್ತನೆ ಮಾಡಿದ ವಿವಿಧ ಬೆಳೆಗಳು ಮಳೆ ಕೊರತೆಯಿಂದ ಒಣಗಿ ಹಾಳಾಗಿದೆ. ಸರ್ಕಾರ ಹಾಳಾದ ಪರಿಹಾರ ಕೊಡಬೇಕು, ಬರ ಘೋಷಿಸಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು.
ಮುಂಗಾರಿ ಆರಂಭದಲ್ಲಿ ಭರ್ಜರಿ ಮಳೆ ಆಯ್ತು. ಮಳೆ ಆದ ತಕ್ಷಣನ ನಾವು ಸಾಲ ಮಾಡಿ ಬೀಜ ತಂದ್ವಿ. ಬೀಜ ತಂದು ಹೆಸರು ಶೇಂಗಾ ಎಲ್ಲದು ಹಾಕಿದ್ವಿ, ಸಾಲ ಮಾಡಿ ಹಾಕಿದ್ವಿ. ಮತ್ತು ಹಿಂದಿನ ಸಾಲ ಮಾಡಿವಿ, ಹಿಂದಿನ ಸಾಲ ತೀರ್ಸ್ಕೋಬೇಕಂತೇಳಿ ನಾವು ಹೆಸರು ಎಲ್ಲ ಕಡೆ ಈ ವರ್ಷ ಜಾಸ್ತಿ ಹೆಸರು ಶೇಂಗಾ ಬೆಳ್ಕೊಂಡಿವಿ. ಬೆಳ್ಕೊಂಡಿವಿ ಅಂದ್ರೂ 1.5 ತಿಂಗಳ ಮೇಲೆ ಆಯ್ತು, ಮಳೆ ಆಗಿಲ್ಲ. ಪೀಕು ಒಣಗಾಕತ್ತವು. ಅದ್ರ ಜೊತೆಯಲ್ಲಿ ಮತ್ತು ರೋಗ, ಹಳದಿ ರೋಗ ಬಿದ್ದವು. ರೋಗ ಬಿದ್ದು ಏನು ಪೀಕ್ ಉಳ್ದಿಲ್ಲ. ಈಗ ಒಂದಿಡ್ದು ಹರ್ಗಕತ್ತೀವಿ ಸರ, ಹರ್ಗಕತ್ತೀವಿ. ಏನು ಮಾಡ್ಬೇಕು ಈಗ? ಮುಂದಲ್ ಹಿಂದಲ್ ಬೆಳೆಗಾರ ಏನಾರ ಹದಗೊಳಿಸ್ಕೊಂಡು ಈ ಮಳೆ ಆತಂದ್ರೆ, ಆ ಮುಂದಲ್ ಮಳೆ ಆತ ಇಳು ಉಳ್ಳಾಗಡ್ಡಿ ಅದನ್ನ ಏನಾರ ಹಾಕ್ಕೊಳಕ್ ಬರ್ತಂತ ಅದನ್ನ ಉಳ್ಳಾಗಡ್ಡಿ ಬೀಜನ ತಂದು ಇಟ್ಕೊಂಡಿವಿ. ಇನ್ನೂ ಇವತ್ತಿಗೆ ಹದ ಮಾಡ್ಕೊಂಡಿವಿ ಅಂದ್ರೆ ಅದಕ್ಕೂ ಮಳೆ ಚಾನ್ಸ್ ಇಲ್ಲ. ಈಗ ಸರ್ಕಾರ ನಮ್ಗೆ ಹಾಳದು ಪರಿಹಾರ ಕೊಡ್ಬೇಕು. ಈ ಬೆಳೆಗೆ ಹೆಚ್ಚು ಮತ್ತ ಬರ ಘೋಷಣೆ ಮಾಡ್ಬೇಕು. ಇದ್ರ ಜೊತೆಲೆ ಸಾಲ, ರೈತರ ಸಾಲ 2 ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ಬೇಕು. ಈ ಸಾಲ ಮನ್ನಾ ಮಾಡಿದ್ರೆ ಮಾತ್ರ ಉಳಿತೀವಿ. ಇಲ್ಲಾಂದ್ರೆ ಈಗೇನೈತಿ, ಯಾವುದೂ ಇಲ್ಲ. ಹಿಂದಲ್ ಬೆಳೆ ಮಣ್ಣಲ್ಲೇ ಏನಿಲ್ಲ ಅಂದ್ರೆ ಈ ಸರ್ಕಾರ ಈ ಸಿಲ್ಕಿ ಸಿಕ್ಕಂಡು ಆತ್ಮಹತ್ಯೆ ಮಾಡ್ಕೊಳೋದು ಅಷ್ಟ ಬಾಕಿ ಉಳಿತೈತಿ. ಶೀಘ್ರದಲ್ಲಿ ಸರ್ಕಾರ ಈಗ ಸರ್ ನಮ್ಮ ರೈತರನ್ನ ನೆರವಿಗೆ ಬರ್ಬೇಕು. ನೆರವಿಗೆ ಬರಲಿಲ್ಲ ಅಂದ್ರೆ ಉಳ್ಯಕ್ ಚಾನ್ಸ್ ಇಲ್ಲ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿನಿ ಸರ್ ನಾನು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.